Anish sir, ನಾನು ಇಷ್ಟು ದಿನ ತುಂಬ ಸ್ಟೋರಿಗಳು ಅನೀಶ್ ಸರ್ ಜೊತೆ ನಾವು ಡಿಸ್ಕಸ್ ಮಾಡ್ತಾಯಿದ್ವಿ ಸಿಕ್ಕಿದಾಗ. ಆ್ಯಂಡ್ ಸೊ ಇದರಲ್ಲಿ ಏನಂದರೆ, ಏನೇನು ಇಷ್ಟು ದಿನ ಸರ್ ನಮ್ಮ ಜೊತೆ ಎಲ್ಲ ಸ್ಟೋರಿ ಪರ್ಸ್ಪೆಕ್ಟಿವ್ ಆಗಲಿ, ಇಲ್ಲಾಂದರೆ ಒಂದು ಕಥೆ ಅಪ್ರೋಚ್ ಹೆಂಗಿರಬೇಕು, ಆಮೇಲೆ ಶೂಟ್ ವೈಸ್ ಆಗಲಿ, ಸೊ ಅದೆಲ್ಲನೂ ಅವರು ಇದ್ರ ಮುಖಾಂತರ ಸ್ಕ್ರೀನ್ ಮೇಲೆ ತಂದಿರ. ನಾವೇನು ಆಫ್ಸೆಟ್ ಮಾತಾಡ್ತಾ ಇದ್ವಿ, ಸೊ ಇದ್ರ ಮುಖಾಂತರ ಅವ್ರ ಕಂಪ್ಲೀಟ್ ಐಡಿಯಾಲಜಿ, ಕಂಪ್ಲೀಟ್ ಅವರ ಒಂದು ಪ್ಯಾಷನ್ನು ಪ್ರಾಕ್ಟಿಕಲ್ ಆಗಿ ಡೈರೆಕ್ಷನ್ ಮುಖಾಂತರ ಬಂದರೆ that is LoveOTP ಅಂತ ನನಗೆ. ಅದ್ರ ಜೊತೆಗೆ ಅವ್ರ ಹೀರೋ ಆಗಿ ಎಷ್ಟೊಂದು ಡಿಸ್ಕಷನ್ ನಾವು ಸಾಂಗ್ ಟೈಮಲ್ಲಾಗಲಿ ಇನ್ನೊಂದು ಟೈಮಲ್ಲಾಗಲಿ ನಾವು ಡಿಸ್ಕಸ್ ಮಾಡಿರೋದು ಉಂಟು. ಬಟ್ ಆ್ಯಸ್ ಅ ಡೈರೆಕ್ಟರ್ ಅವರು ಹೇಗೆ ನಮ್ಮನ್ನು ಆ ಒಂದು ವರ್ಲ್ಡ್ಗೆ ತಳ್ಳಿದ್ರು, ಅದು ನನಗೆ ತುಂಬ ಇಷ್ಟ ಆಗಿ ಆ ಇಷ್ಟದಿಂದ ಬಂದಿರುವಂಥ, ಮನಸಾರೆ ಬಂದಿರುವಂಥ ಲೈನ್ಸ್ ಇದು. This is about sir, thank you. ಆಮೇಲೆ ಯಾವಾಗಲೂ ಅವರು ಹೇಳ್ತಾ ಇರ್ತಾರೆ, ನಾನು ಯಾವ ಡೈರೆಕ್ಷನ್ ಇರಲಿ ಹೀರೋ ಇರಲಿ ನಾಗೂ ನಾನು ಲಿರಿಕ್ಸ್ ಅಂದರೆ ಫಸ್ಟ್, ಅಂದರೆ ಈಗ ನೀವು ಹೇಳಿದ್ರಲ್ಲ ಹಿಟ್ ಆರ್ ಇದು ಅದು ಸೆಕೆಂಡ್ರಿ, ಬಟ್ ಅವತ್ತಿಂದನೂ ಅವರು Nagarjun has some spark in his lyrics ಅಂತ ನಂಬಿದ್ರು. ಸೊ ಇದು ಅವತ್ತು ಅದೇ ರಿಫ್ಲೆಕ್ಟ್ ಆಗ್ತಾ ಇದೆ. ಸೊ ಅದಕ್ಕೆ ನಾನು thank you sir. And again Anand sir ಜೊತೆನೂ ತುಂಬ ಲಾಂಗ್ ಜರ್ನಿ ಇದೆ. ಯಾಕಂದರೆ ನಾ ಅವತ್ತು ನಾನೇನು ಆನಂದ್ ಸರ್ನ ನೋಡಿದ್ದೆ, ಅವತ್ತಿಂದನೂ ಅವರು ಅವ್ರ ಕ್ವಾಲಿಟಿಲಿ ಆಮೇಲೆ ಅವರ ಒಂದು ವಿಷನ್ನ ನಿಲ್ಲಿಸಿಲ್ಲ. ಪ್ರತಿಯೊಂದು ಪ್ರಾಜೆಕ್ಟ್ಗೂ ಆ ಪ್ರಾಜೆಕ್ಟ್ಗೆ ಏನು ಬೇಕೋ ಅದನ್ನು ಕನ್ಸಿಡರ್ ಮಾಡಿ ಅದ್ರ ಜೊತೆಗೆ what is his vision ಅನ್ನೋ ಕ್ಯಾಲ್ಕುಲೇಟಿವ್ ಮ್ಯೂಸಿಕ್ ನನಗೆ ಅವರಲ್ಲಿ ತುಂಬ ನಂಗೆ ಇಷ್ಟ ಆಗುತ್ತೆ. ಸೊ ನೀವು ಹೇಳ್ದಂಗೆ ಇದ್ರ ಮುಖಾಂತರ ಆಗಲೇ ನಮ್ಮ ಪ್ರವೀಣ್ ಸರು ಹೇಳಿದ್ರು ಕಾಲ್ಸ್ ಬರುತ್ತೆ ಅಂತ. ಸರ್ ಅದು ನಿಜ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ. ಆ್ಯಂಡ್ ಅದು ಬಿಟ್ಟು ಸರ್ನ ನಾನು ಫಸ್ಟ್ ಟೈಮ್ ಇವತ್ತು ನೋಡ್ತಾ ಇದ್ದೆ. Sir, hi sir, very big fan fan of your timing. ಆ ಟೈಮಿಂಗ್ಗೆ ಅಂದರೆ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ, ನಾನು ನೋಡಿದ್ದೀನಿ. ಆ ಟೈಮಿಂಗ್ಗೆ ನಮ್ಮನ್ನು ಈ LoveOTP ಏನು, ಇನ್ಫ್ಯಾಕ್ಟ್ ಎಲ್ಲರ ಟೈಮಿಂಗ್ ಬರೀ ಒಬ್ಬರದೇ ಅಂತಲ್ಲ, ಅನೀಶ್ ಸರ್ ಟೈಮಿಂಗು ಎಲ್ಲ ಅಟ್ ಅ ಟೈಮ್ ಹಿಟ್ ಆದರೆ ಹೆಂಗಿರುತ್ತೆ on screen, so complete fun ಅದು ಕ್ರಿಯೇಟ್ ಮಾಡುತ್ತೆ. This is all about LoveOTP for me. Thank you
Super.
sir. ನಾನು ನಾಲ್ಕು ಹಾಡು ಬರ್ದೀನಿ ಸರ್. ಸರ್ ಪ್ಯಾಥೋ ಇದೆ, ಆಮೇಲೆ ಇವಾಗ ನೀವು ಒಂದು ಸ್ಕೋರ್ ಬಂತದು ಇಲ್ಯೂಷನ್ ಫ್ರಸ್ಟ್ರೇಷನ್ ಅಂತ, ಸೊ ಅದೊಂದು ಕೈಂಡ್ ಆಫ್ ಅಪ್ಪ ಮಗಂದು ಒಂದು ಫ್ರಸ್ಟ್ರೇಷನ್ ಸಾಂಗು ಅದೊಂದು. ಆಮೇಲೆ ಇನ್ನೊಂದು ಮೇಲ್ ವರ್ಷನ್ ಫೀಮೇಲ್ ವರ್ಷನ್ ಎರಡೂ ಇದೆ. ಸೊ ಅದು ನನ್ನ ಫೇವ್ರೇಟ್ ಈ ಆಲ್ಬಮಲ್ಲಿ. ಆ ಸಾಂಗಿಗೆ ನಾನು ಕಾಯ್ತಾ ಇದ್ದೀನಿ ಸರ್. ಇಲ್ಲ ಸರ್, ಆ್ಯಕ್ಚುಲಿ ಈ ನಾನು ಬರೀಬೇಕಾದ್ರೆ ಈ ಒ ಟಿ ಪಿ ಇನ್ನೂ ಬಂದಿರಲಿಲ್ಲ, ಸೊ ನನಗೆ ಅದು ಯಾವುದೂ ಇರಲಿಲ್ಲ.
First <laughs> first I would like to thank Anish for giving me this opportunity and ನಮ್ಮ ವಿಜಯ್ sir, thank you sir, thank you sir ಆಪರ್ಚುನಿಟಿಗೆ.
ಹಾಂ, Vijay sir, ನೀವು ಸ್ವಲ್ಪ ಜೋರಾಗಿ ಮಾತಾಡ್ಬೇಕು sir. ಹಾಂ,
ಆ್ಯಂಡ್ ನಂದು ಮತ್ತು ಅನೀಶ್ದು ನಾಲ್ಕನೇ ಸಿನಿಮಾ ಇದು.
ನಾಲ್ಕನೇ cinema.
He introduced me in Ramarjuna.
Okay.
So ಅಲ್ಲಿಂದ we have this journey, special journey ಇದು.
ಹ್ಞೂ ಹ್ಞೂ
ಸೊ ಅವ್ರಿಗೆ ನೀವು ನೋಡಿದ್ರಲ್ಲ, like the grandeur of the song, ಅದಕ್ಕೆ ಪ್ರೊವೈಡ್ ಮಾಡೋದು ಸರಿ, even with respect other songs also. Actually ಒಟ್ಟಾರೆ ಸಿಕ್ಸ್ ಇದೆ, ಆರು ಆರು ಹಾಡುಗಳಿದೆ ಇದೆ ಈ ಸಿನಿಮಾದಲ್ಲಿ.
ಹಾಂ
ಸೊ ಸೊ ಒಂದೊಂದು ಬೇರೆ ಬೇರೆ ಸ್ಟೈಲಲ್ಲಿ ಆ ಕಥೆಯನ್ನು ನರೇಟ್ ಮಾಡುತ್ತೆ songs. Actually it's not only about choreography or it moves the story ahead, ಮುಂದೆ ನಡ್ಸ್ಕೊಂಡು ಹೋಗುತ್ತೆ ಸ್ಟೋರಿಯನ್ನು.
correct.
ಈ ಸಾಂಗ್ ಈಗ ನೋಡಿದ್ದು ಕೂಡ it's a narration song, ಕಥೆಯನ್ನು ನರೇಟ್ ಮಾಡೋ ಸಾಂಗೆ. ಸೊ ಆ ಥರ we have experimented few things. I hope it reflects on with the audience. And cinema ಬಗ್ಗೆ ಅಂದರೆ, while scoring for the movie I enjoyed thoroughly, ಯಾಕಂದರೆ ಭಾಳ ಫನ್ ಇದೆ. ಅವ್ರ ಮತ್ತು ಸರ್ದು ಫಾದರ್ ಆ್ಯಂಡ್ ಸನ್ನು ಒಂದು ಕಾಂಬಿನೇಷನ್ ತುಂಬ ಫನ್ ಆಗಿದೆ ಅದು. ಆ್ಯಂಡ್ ಅದರಲ್ಲಿ ಒಂದು ಲವ್ ಸ್ಟೋರಿ ಇದೆ, ಒಂದು ಎರಡು ಲವ್ ಆ್ಯಂಗಲ್ ಬರುತ್ತೆ. So that that will be special. ಒಂದು ಕಾಮಿಡಿ, ಟಾಕ್ಸಿಕ್ಕು ಅದೆಲ್ಲನೂ ಬರುತ್ತೆ. ಸೊ ಆ ಟಾಕ್ಸಿಕ್ ರಿಲೇಷನ್ಸ್ ಹೆಂಗಿತ್ತು, ಅದನ್ನು ದಾಟ್ಕೊಂಡು ಹೆಂಗೆ ಬರ್ತಾರೆ, ಅದರಲ್ಲಿ ನಡೆಯುವ ಕಾಮಿಡಿಗಳು, ಆ ಫ್ರಸ್ಟ್ರೇಷನ್ನು, ಪ್ರೆಷರು, ಟಾರ್ಚರ್ಸು, ಅದೇ movie. So that is how the movie is about. So I am looking forward to this. And Janvika ಅವ್ರ ಆರೋಹಿಯ Natya and they're all fabulous actors, ಚೆನ್ನಾಗಿ ಮಾಡಿದ್ದಾರೆ. When scoring ಅದು ನಮ್ಗೆ ಗೊತ್ತಾಗುತ್ತೆ. I mean ನಾವು ಸ್ವಲ್ಪ ಮಾಡಿದ್ರೇ ಲಿಫ್ಟ್ ಆಗುತ್ತೆ ಅದು. <laughs> And even Harsha sir also and editor, they've all done fabulous work. And ನಮಗೆ ಆರು ಹಾಡಲ್ಲಿ ಆ್ಯಕ್ಚುಲಿ ಸರ್ ಎಲ್ಲನೂ ನೀವೇ ಬರ್ದಿದ್ದಲ್ಲ ಆರು?
ಏ, ಅವ್ರು ಬರ್ದಿರೋದು ನಾಲ್ಕಂತೆ, ಆರಾ? ಎಷ್ಟು ಹಾಡು ಬರ್ದಿದ್ದೀನಿ ಅನ್ನೋದು ಮರ್ತೋಯ್ತಾ ಸರ್ ನಿಮಗೆ? ಅಷ್ಟು ಸಿನಿಮಾ ಹಾಡು ಬರೀತಿದ್ರೆ ಅದು ಹಂಗೆ ಆಗೋದು.
ಎಲ್ಲ ಎಲ್ಲನೂ ನೀವು ತಾನೇ ಬರ್ದಿದ್ದು. ಐದು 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 ಹಾಡುದು.
ಇಲ್ಲ ಇಲ್ಲ, ಒಳ್ಳೆ ಪ್ರೊಡ್ಯೂಸರ್, ಆ ಥರ ಎಲ್ಲ ಮಾಡಲ್ಲ.